ನಾಪೋಕ್ಲು ಸಮೀಪದ ಕುಂಜಿಲ ಗ್ರಾಮದಲ್ಲಿ ಕಾಡಾನೆಗಳ ಉಪಟಳ ಮಿತಿಮೀರಿದ್ದು ಗ್ರಾಮಸ್ಥರು ಹೈರಾಣಾಗಿದ್ದಾರೆ. ಕುಂಜಿಲ ಗ್ರಾಮದ ವಾಟೆಕಾಡು ಕಾಲೋನಿಯಲ್ಲಿ ಕಾಡಾನೆಗಳು ದಾಂಧಲೆ ನಡೆಸಿರುವುದರಿಂದ ರಸ್ತೆ ಸಂಪರ್ಕ ಸ್ಥಗಿತಗೊಂಡಿದೆ. ಕಕ್ಕಬ್ಬೆ ಗ್ರಾಮ ಪಂಚಾಯಿತಿಯ ಕುಂಜಿಲ ಗ್ರಾಮದ ವಾಟೆಕಾಡು ಕಾಲೋನಿಯಲ್ಲಿ ಶುಕ್ರವಾರ ರಾತ್ರಿ ಬೈನೆ ಮರ ಬೀಳಿಸಿದ್ದರಿಂದ ವಿದ್ಯುತ್ ಕಂಬ ಮುರಿದು ಬಿದ್ದಿದೆ. ವಿದ್ಯುತ್ ಕಂಬ ಹಾಗೂ ಬೈನೆ ಮರ ರಸ್ತೆಗೆ ಅಡ್ಡಲಾಗಿ ಬಿದ್ದಿದೆ. ರಸ್ತೆ ಸಂಚಾರಕ್ಕೆ ಇದರಿಂದ ಅಡ್ಡಿಯಾಗಿದೆ. ಮಾತ್ರವಲ್ಲ, ವಿದ್ಯುತ್ ಸಂಪರ್ಕ ಸ್ಥಗಿತಗೊಂಡು ಕಾಲೋನಿಯಲ್ಲಿ ಕಗ್ಗತ್ತಲು ಆವರಿಸಿ ಇನ್ನಷ್ಟು ಭಯದ ವಾತಾವರಣ ನಿರ್ಮಾಣಗೊಂಡಿದೆ. ಕಾಡು ಪ್ರಾಣಿಗಳಿಂದ ಗ್ರಾಮಸ್ಥರು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದು ಸರ್ಕಾರ ಕಾಳಜಿ ವಹಿಸ್ತಾ ಇಲ್ಲ. 2 ವರ್ಷಗಳಿಂದ ಈ ಭಾಗದಲ್ಲಿ ವಾಸ ಮಾಡುವವರ ಜೀವಹಾನಿ ಸೇರಿದಂತೆ ಮನೆ ಆಸ್ತಿ ನಾಶವಾಗಿ ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸಿದ್ದಾರೆ. ಯವಕಪಾಡಿ, ನಾಲಡಿ, ಮರಂದೋಡ, ಕುಂಜಿಲ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿನ ಕಾಫಿ ತೋಟಗಳು ಹಾನಿಯಾಗಿವೆ. ಇಲ್ಲಿ ಒಂಟಿ ಸಲಗವೊಂದು ಅಡ್ಡಾಡ್ತಾ ಇದ್ದು ಪ್ರತಿ ವರ್ಷ ಸಮಸ್ಯೆ ಆಗ್ತಾ ಇದೆ. ಸಮಸ್ಯೆ ಪರಿಹರಿಸಲು ಜನಪ್ರತಿನಿಧಿಗಳು, ಇಲಾಖೆ ಮುಂದಾಗಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನಮಸ್ಕಾರ, ನಾವು ವಾಟೆಕಾಡು ಕಾಲೋನಿ ನಿವಾಸಿಗಳು. ಕುಂಜಲ ಕಕ್ಕಬ್ಬೆ ವಾಟೆಕಾಡು ಕಾಲೋನಿಯಲ್ಲಿ ನಿನ್ನೆ ರಾತ್ರಿ 9:30 ಗಂಟೆಗೆ ಒಂಟಿ ಸಲಗ ಬಂದು ನಮ್ಮ ಮುಖ್ಯ ರಸ್ತೆಯಲ್ಲಿ ಸತೀಶನವರ ತೋಟದಲ್ಲಿ ಬೈನೆ ಮರವನ್ನು ತಳ್ಳಿ ಕರೆಂಟ್ ಕಂಬವನ್ನು ಮುರಿದಾಕಿರುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಬಂದು ನಮ್ಮ ಕರೆಂಟ್ ಕಂಬವನ್ನು ಸರಿ ಮಾಡಿ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಂದು ಬೈನೆ ಮರವನ್ನು ತೆರವುಗೊಳಿಸಿ ಸಂಚಾರ ಮುಕ್ತಗೊಳಿಸಬೇಕು. ಅಲ್ಲದೆ ನಿರಂತರ ಇಲ್ಲಿ ಆನೆಯ ಉಪಟಳದಿಂದ ತುಂಬ ಕಷ್ಟವಾಗ್ತಿದೆ. ಕಳೆದ ವರ್ಷ ಇಲ್ಲಿಂದ 10 ಮೀಟರ್ ದೂರದಲ್ಲಿ ನನ್ನ ಆಟೋವನ್ನು ಸಮೇತ ಕಳೆದ ವರ್ಷ ಜುಲೈ 2ಕ್ಕೆ ಬಂದು ತೆಗೆದು ಹಾಳು ಮಾಡಿದ್ದಾನೆ. ಮತ್ತು ಇಲ್ಲಿ ಪಕ್ಕದಲ್ಲೇ ನಮ್ಮ ಕಮ್ಮೇಣ ರಾಜದೇವನವರನ್ನು ಮತ್ತು ಅವರ ತಮ್ಮನನ್ನು ಸಮೇತ ಆನೆ ರಾಜದೇವರನ್ನು ಕೊಲೆ ಮಾಡಿದೆ. ಅಲ್ಲದೆ ಅವರ ತಮ್ಮನನ್ನು ಸಹ ಆನೆ ತಿವಿದು ಅವರು ಕಾಲು ಮುರಿದು ಮನೆಯಲ್ಲಿದ್ದಾರೆ ಈಗ. ಮತ್ತು ಇಲ್ಲಿ ಶಾಲಾ ಮಕ್ಕಳು ಮತ್ತು ಕಾಲೇಜುಗಳಿಗೆ ಹೋಗಲು ತುಂಬ ಕಷ್ಟ ಆಗ್ತಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ಈ ಮೂಲಕ ನಾವು ಕೇಳಿಕೊಳ್ತಿದ್ದೇವೆ.
KODAGU CHANNEL news, Duggala Sadananda, Napoklu.